ಇವತ್ತು ಹೆಂಗೋ ಗಣೇಶನ ಹಬ್ಬ, ದೇವಸ್ಥಾನ ಹತ್ರ ದೀಪನ ಕರ್ಕೊಂಬಂದಿದ್ದೀನಿ. ಇಲ್ಲೇ ತಾಳಿ ಕಟ್ಬಿಟ್ಟು ಸುಮ್ಮನೆ ಕರ್ಕೊಂಡು ಹೋಗ್ಬಿಡ್ತೀನಿ. ಸುಮ್ಮನೆ ಯಾಕೆ ಈಗ ನಮ್ಮದಂತೂ ನಡೆಯೋದಿಲ್ಲ ಇವಾಗ ದುಡ್ಡು 1 ರೂಪಾಯಿ ನಮ್ಮ ಅಮ್ಮನ ಹತ್ರ. ಇವಾಗ ನಾವು ಜೀವನ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟೇ ನಮ್ಮ ಹತ್ರ ಇರೋದು. ಜೀವನ ಮಾಡೋಕ್ಕೂ ಸಾಲದು, ಹಂಗಾಗ್ಬಿಟ್ಟೈತೆ. ದುಡ್ಡು 1 ರೂಪಾಯಿ ದುಡ್ಡಿಲ್ಲ, ಏನಿಲ್ಲ. ಅದಕ್ಕೆ ಇವಾಗ ಸುಮ್ಮನೆ ಅತ್ಲಾಗೆ ಈಗ ಸಾಲ ಮಾಡಿ ನಾನು ತಾಳಿ ತಗೊಂಬಂದಿದ್ದೀನಿ. ಹೆಂಗೋ ಅವ್ರ ತಾಗ ಯಾರ ತಗೋನೋ ದುಡ್ಡು ಇಸ್ಕೊಂಡು ಹಿಂಗೆ ಒಂದು ತಾಳಿ ತಗೊಂಬಂದು ಇನ್ನೊಂದು ಸಣ್ಣದಿರಲಿ ಅಂತ ತಾಳಿ ಕಟ್ಟಕ್ಕೆ ತಾಳಿ ಬೇಕಲ್ಲ, ತಾಳಿನಾದರೂ ತರಬೇಕಲ್ಲ. ಅದಕ್ಕೇ ಸುಮ್ಮನೆ ಮದುವೆ ಆಗ್ಬಿಡ್ತೀನಿ, ದೀಪಗೆ ಹೇಳ್ಬಿಡ್ತೀನಿ. ಸುಮ್ಮನೆ ಯಾಕೆ ಟೆನ್ಷನ್ ತಗೊಂಬಂದು, ಸುಮ್ಮನೆ ಜಲ್ದಿ ಮದುವೆ ಆಗ್ಬಿಡೋಣ ಇಬ್ರು ಅಂತೇಳಿ ಹೇಳ್ತೀನಿ. ಇವತ್ತು ಒಳ್ಳೆ ದಿನ ಬೇರೆ, ಚೆನ್ನಾಗೈತೆ ದಿವಸ, ಗಣೇಶನ ಹಬ್ಬ. ಅದಕ್ಕೆ ಇವತ್ತು ಮದುವೆ ಆಗ್ಬಿಡೋಣ, ಇವತ್ತು ಮದುವೆ ಆಗ್ಬಿಟ್ರೆ ಚೆನ್ನಾಗಿರ್ತಾರಂತೆ, ಗಂಡ ಹೆಂಡ್ತಿ ತುಂಬ ಚೆನ್ನಾಗಿರ್ತಾರಂತೆ ಅಂತ ಹೇಳಿ ಏನೋ ಒಂದು ಸುಳ್ಳು ಹೇಳೋದು. ಏನೋ ಒಂದು ಸುಳ್ಳು ಹೇಳಿ ಮದುವೆ ಆಗ್ಬಿಡೋದು. ಅದಕ್ಕೆ ದೇವಸ್ಥಾನ ಹತ್ರ ಕರ್ಕೊಂಬಂದಿದ್ದೀನಿ, ಬಾ ದೇವಸ್ಥಾನಕ್ಕೆ ಹೋಗೋಣ ಇವತ್ತು ಗಣೇಶ ಅಂತೇಳಿ ಕರ್ಕೊಂಬಂದಿದ್ದೀನಿ. ಎಂಗೇಜ್ಮೆಂಟ್ ಮಾಡೋದು ನೋಡಿ ಹುರ್ಕೊಂಬಂದು. ಆದರೆ ನನ್ನ ಮನಸ್ಸಲ್ಲಿ ಅದಿಲ್ವಲ್ಲ, ಇವಾಗ ಹೆಂಗೆ ಹೇಳೋಣ ಅವಳಿಗೆ, ದೀಪಗೆ? ದೀಪು ಬಾಯಿಲಿ, ಯಾಕೆ ಅಲ್ಲೇ ನಿಂತ್ಕೊಂಡೆ?
ಏನಿಲ್ಲ, ದೇವ್ರ ಹತ್ರ ಬೇಡ್ಕೊಳ್ತಿದ್ದೆ, ಬೇಗ ಆದಷ್ಟು ಬೇಗ ನಂದು ಪ್ರದೀನ್ ಮದುವೆ ಯಾವಾಗ ಆಗುತ್ತಪ್ಪ ಅಂತ ಹೇಳಿ ಬೇಡ್ಕೊಂತ ಇದ್ದೆ. ದೇವರೇ ಬೇಗ ಆಗಂಗೆ ಮಾಡಪ್ಪ, ಬೇಗ ಆಗಿ ನಾವಿಬ್ಬರು 100 ಕಾಲ ಸಂತೋಷವಾಗಿ ಸುಖವಾಗಿ ನೆಮ್ಮದಿಯಾಗಿ 100 ಕಾಲ ಇಬ್ಬರು ಹೀಗೆ ಇರಂಗೆ ಮಾಡಪ್ಪ ಅಂತ ಹೇಳಿ ನಾನು ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೆ.
ಮನ್ಸು ಮಾಡಿದ್ರೆ ಇವತ್ತೇ ಆಗುತ್ತೆ. ಅದಕ್ಕೇ ನಾವಿಬ್ಬರು ದೊಡ್ಡ ಮನ್ಸು ಮಾಡಬೇಕು. ನಾನೆಲ್ಲ ತಯಾರಿ ಮಾಡ್ಕೊಂಡೇ ಬಂದಿದ್ದೀನಿ. ಗಾಡೀಲಿ 2 ಓನರ್ ಇದೆ, ತಗೊಂಬಂದ್ಬಿಟ್ಟು ಇಬ್ಬರು ಹಾಕ್ಕೊಂಡು ನನ್ನ ಜೋಮಲ್ಲಿ ತಾಳಿ ಇದೆ, ಕಟ್ಟಿಬಿಡ್ತೀನಿ. ಇವತ್ತೇ ಮದುವೆ ಆಗ್ಬಿಡೋಣ, ದಿನ ಚೆನ್ನಾಗೈತೆ, ಹೆಂಗೋ ದೇವಸ್ಥಾನಕ್ಕೆ ಬಂದಿದ್ವಿ, ಅದಕ್ಕೆ ನಾನು ನಿನ್ನ ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ದು ದೀಪು. ನಿಜ ಹೇಳ್ಬೇಕಂತಂದರೆ ಬಾ ದೇವಸ್ಥಾನಕ್ಕೆ ಹೋಗ್ಬರೋಣ ಇವತ್ತು ಗಣೇಶನ ಹಬ್ಬ ಅಂತೇಳಿ ನಾನು ಯಾಕೆ ಕರ್ಕೊಂಬಂದೆ ಅಂದರೆ ಇದಕ್ಕೇ. ಬಾ ಹೋಗಿ ನಾವು ಇಲ್ಲೇನೆ ದೇವ್ರ ಗುಡಿ ಮುಂದೆ ಮದುವೆ ಆಗೋಣ.
ತಮಾಷೆ ಮಾಡಬೇಡ್ರಿ. ಸುಮ್ಮನಿರು ನೀನು. ಅವಳ ಎಂಗೇಜ್ಮೆಂಟ್ ನೋಡಿ ಹೆಂಗೆ ಮಾಡ್ಕೊಂತ ಇದ್ದಾಳೆ. ಅವಳ ಎಂಗೇಜ್ಮೆಂಟೇ ಅಷ್ಟು ಗ್ರ್ಯಾಂಡ ಮಾಡ್ಕೊಂತ ಇದ್ದಾಳೆ ಅಂದರೆ ನಾನು ಮದುವೆ ಇನ್ನೆಷ್ಟು ಗ್ರ್ಯಾಂಡ ಮಾಡ್ಕೋಬೇಕು. ಅದಕ್ಕೇನೆ ನಾನು ಗ್ರ್ಯಾಂಡ ಮದುವೆ ಆಗಬೇಕು. ನಾನಂತೂ ಹಂಗೆ ಒಪ್ಪೋದಿಲ್ಲಪ್ಪ, ನನಗೆ ಹಂಗೆ ಇಷ್ಟ ಆಗಲ್ಲ.
ಏ ಸುಮ್ಮನೆ ಇವಾಗ ಗ್ರ್ಯಾಂಡ ಮದುವೆ ಆಗೋಕ್ಕೆ ತುಂಬ ದಿನ ತಗೊಳುತ್ತೆ. ನನಗಂತೂ ನೀನು ಬಿಟ್ಟಿರೋಕ್ಕಾಗಲ್ಲ, ನನಗೂ ನೀನು ಬಿಟ್ಟಿರೋಕ್ಕಾಗಲ್ಲ. ಈಗ ಗ್ರ್ಯಾಂಡಾಗಿ ಮದುವೆ ಮಾಡ್ಬೇಕಂದ್ರೆ ಸುಮ್ಮನೆ ಅಲ್ಲ, ಎಲ್ಲ ಹೊಂದಿಸ್ಕೋಬೇಕು. ಯಾರು ಅಷ್ಟು ಸುಲಭ ಹಿರಿಯರು ನೀವು ಹೇಳಿದ ತಕ್ಷಣ ಬೇಗ ಮಾಡೋಕ್ಕಾಗಲ್ಲ, ಅರ್ಜೆಂಟು ಒಂದು ತಿಂಗಳು 2 ತಿಂಗಳಾದರೂ ಟೈಮ್ ತಗೊಂತಾರೆ. ಅದಕ್ಕೇ ನಿನ್ನಂತೂ ಇವತ್ತು ನನಗೆ ಬಿಟ್ಟು ಹೋಗೋಕೆ ಮನಸ್ಸೇ ಇಲ್ಲ. ನಿಜ ನೋಡಲ್ಲ, ಎಲ್ಲ ಹಾರ ತಗೊಂಡು ಬಂದಿದ್ದೀನಿ ನೋಡಿ ಆ ಕಡೆ ತಿರುಗಿ.
ಎಲ್ಲ ಹಾರ ತಗೊಂಬಂದಿದ್ದೀರಾ, ಏನು ದೇವ್ರಿಗೆ ತಗೊಂಬಂದಿದ್ದೀರೋ ಏನೋ. ಸುಮ್ಮನೆ ಸುಳ್ಳು ಹೇಳ್ತೀರಾ?
ದೇವರಿಗೆಲ್ಲ ಏನಿಲ್ಲ, ದೇವ್ರಿಗೆ ತಂದಿಲ್ಲ ಏನಿಲ್ಲ, ನಿನಗೆ ತಗೊಂಬಂದಿರೋದು. ನನಗೊಂದು ನಿನಗೊಂದು ಇಬ್ಬರು ಹಾರ ಬದಲಾಯಿಸ್ಕೊಬಿಟ್ಟು ಮದುವೆ ಆಗ್ಬಿಡೋಣ ಅಷ್ಟೇ. ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊಂಬೋದು? ಸುಮ್ಮನೆ ಮಾಡೋಕ್ಕೋದ್ರೆ ಇವಾಗ ಲೇಟ್ ಆಗಿಬಿಡುತ್ತೆ ಮದುವೆ, ಗ್ರ್ಯಾಂಡಾಗಿ ಮದುವೆ ಆಗ್ತೀವಿ ಅಂತಂದರೆ. ನಾವು ದುಡ್ಡು ಉಳ್ಸೋದು ನೋಡಬೇಕು. ಅದೇ ದುಡ್ಡಿಗೆ ನಿನಗೆ ಒಡವೆ ಮಾಡಿಸ್ತೀನಿ. ನಿನಗೆ ಇವಾಗ ನಮ್ಮ ಮದುವೆ ಆಗ್ಬೇಕಂತಂದರೆ ಹೆಂಗೆ ಹೆಂಗಲ್ಲ ಅಂದ್ರೂ ಒಂದು ಒಂದು 5-6 ಲಕ್ಷ ದುಡ್ಡು ಮುಗಿತವೆ. 5-6 ಲಕ್ಷಕ್ಕೆ ನಾನು ನಿನಗೆ ಒಡವೆ ಮಾಡಿಸ್ತೀನಿ. ನಿನಗೆ ಒಳ್ಳೆಯ ಸರ ಮಾಡಿಸ್ತೀನಿ. ಒಳ್ಳೆ ಎಂಥ ಹಾರ ಹಾರ ಟೈಪ್ ಬರುತ್ತಲ್ಲ, ಈಗ ದೊಡ್ಡದು ಲಾಂಗ್ ಸರ ಇರುತ್ತಲ್ಲ, ಲಾಂಗ್ ಸರ ಮಾಡಿಸ್ಬಿಡ್ತೀನಿ, ಸರಿನಾ?
ಅದು ಆಸೆನೇ. ಆದರೆ ಅವಳ ಎಂಗೇಜ್ಮೆಂಟೇ ಇಷ್ಟು ಗ್ರ್ಯಾಂಡಾಗಿ ಮಾಡ್ಕೊಂತ ಇದ್ದಾಳೆ ಅಂದಮೇಲೆ ನಾನು ಮದುವೆನ ಹೆಂಗೆ ಮಾಡ್ಕೋಬೇಕಪ್ಪ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ನೀವು ನೋಡಿದ್ರೆ ಹಿಂಗೆ ಹೇಳ್ತಾ ಇದ್ದೀರ. ಹ್ಞೂ, ಅಲ್ಲ, ಅವಳ ಎಂಗೇಜ್ಮೆಂಟ್ ನೋಡಿ ಎಷ್ಟು ಗ್ರ್ಯಾಂಡಾಗಿ ಮಾಡ್ಕೊಂತ ಇದ್ದಾಳೆ, ಅವಳ ಮುಂದೆ ನಾನು ಏನು ಕೊಲ್ಲ ಅಂಬಂಗೆ ಆಗುತ್ತೆ. ನನ್ನ ಅವಾಗ ಅಯ್ಯೋ ಇವಳು ಎಂಗೇಜ್ಮೆಂಟ್ ಮಾಡ್ಕೊಂಬಿಲ್ಲ, ಮದುವೆನೂ ಮಾಡ್ಕೊಂಬಿಲ್ಲ ಅಂತ ಆಡ್ಕೊಂತಾರೆ.
ಇಲ್ಲಿ ನೋಡಿಲ್ಲಿ, ಆಡ್ಕಮಾರು ಯಾರೂ ಕೊಡೋದಿಲ್ಲ. ಆಡ್ಕಮಾರು ಒಂದು ರೂಪಾಯಿನೂ ಯಾರೂ ಕೊಡೋದಿಲ್ಲ. ಆಡ್ಕೊಂಬರು ಆಡ್ಕೊಂತಾನೇ ಇರ್ತಾರೆ. ನಾವು ಬೆಳೆಯೋರು ಬೆಳೀತಾನೇ ಇರಬೇಕು. ನಮ್ಮ ಬಗ್ಗೆ ಹೆಂಗೆ ಮಾತಾಡ್ತಾರೆ ಗೊತ್ತೇ ಜನ? ಅಯ್ಯೋ ಮಸ್ತಾಗೈತೆ ಮಸ್ತಾಗೈತೆ ಅಂತಾರೆ. ಅಲ್ಲ ಏನೂ ಇಲ್ಲ ಅಂತ ಮಾತಾಡ್ತಾರೆ ಕೆಲವರು, ಅಯ್ಯೋ ಮಸ್ತಾಗೈತೆ ಅಂತಾರೆ. ಇರೋದು ಇದ್ದೇ ಐತೆ ಒಟ್ಟಿನಲ್ಲಿ, ನಮಗೇನು ಎಲ್ಲೂ ಹೋಗಿಲ್ಲ, ಐತೆ. ನಾವೇ ಸದ್ಯಕ್ಕೆ ಅದನ್ನು ಹೊರಗಡೆ ತೆಗಿಯಂಗಿಲ್ಲ ಅಷ್ಟೇ. ಸದ್ಯಕ್ಕೆ ಹೊರಗಡೆ ತೆಗಿಯಂಗಿಲ್ಲ, ಸದ್ಯಕ್ಕೇನು ನಾವು ಅದನ್ನು ಮುಟ್ಟಂಗಿಲ್ಲ ಅಷ್ಟೇ. ಹಂಗೆ ಇದ್ದೀವಿ. ಇವಾಗ ನಾನು ನಿನ್ನ ಮದುವೆ ಮಾಡ್ಕೊಂಡು ಹೋದರೆ ಎಲ್ಲ ನಿನಗೇನೆ. ಅದಕ್ಕೆ ನಾನು ಇಷ್ಟು ದುಡ್ಡು ಇಟ್ಕೊಂಡಿದ್ದೆ. ಅದಕ್ಕೆ ನಿನಗೆ ಹಾರ ಟೈಪ್ ಲಕ್ಷ್ಮಿ ಹಾರ ಬರುತ್ತಲ್ಲ, ಆ ರೀತಿ ಮಾಡ್ಸೋಣ ಅಂತ ಇದ್ದೀನಿ ನಿನಗೆ. ಲಕ್ಷ್ಮಿ ಹಾರ ಟೈಪ್ ಬರುತ್ತಲ್ಲ, ಆ ರೀತಿ ಮಾಡಿಸ್ತೀನಿ. ಹೊಸ ಡಿಸೈನ್ ಆ ಥರ ಮಾಡಿಸ್ಕೊ.
ಏ ನಾನು ಒಪ್ಪಲ್ಲಪ್ಪ, ನಾನು ಒಪ್ಪಲ್ಲ. ನನಗೆ ತುಂಬ ಗ್ರ್ಯಾಂಡಾಗಿ ಮದುವೆ ಆಗ್ಬೇಕಂತ ಆಸೆ ಐತೆ. ನಾನು ಫೋಟೋ ಶೂಟ್ ಮಾಡಿಸ್ಕೋಬೇಕು, ಫೋಟೋ ತೆಗೆಸ್ಕೋಬೇಕು, ನನ್ನ ಫ್ರೆಂಡ್ಸ್ನೆಲ್ಲ ಕರಿಬೇಕು, ಎಲ್ಲ ನನಗೂ ತುಂಬ ಆಸೆ ಐತೆ. ಅವಳ ಎದುರಿಗೆ ನಾನು ಚೆನ್ನಾಗೆಲ್ಲ ಇರಬೇಕು ಅನ್ನೋದು ನನಗೆ ಭಾಳ ಆಸೆ ಐತೆ. ಅವಳ ಎದುರು ನನ್ನ ಈಗ ನಮ್ಮ ಎದುರಿಗೆಲ್ಲ ಜನಗಳನ್ನೆಲ್ಲ ಹೆಂಗೆ ಕರೆದು ಅವ್ರು ಹೆಂಗೆ ಮಾಡ್ತಾ ಇದ್ದಾರೋ ಅದಕ್ಕಿಂತ ಚೆನ್ನಾಗಿ ನಾವು ಮಾಡಬೇಕಂತ ನನಗೆ ಆಸೆ ಐತೆ ಗೊತ್ತಾ?
ಆಸೆ ಇರುತ್ತೆ, ಹೇಳ್ದಂಗೆ ಕೇಳು, ಎಲ್ಲರಿಗೂ ಇರುತ್ತೆ. ಈಗ ನನಗೆ ಮಾರ್ಮನೆ ಕಟ್ಟಬೇಕು ಅನ್ನೋದು ಎಂತೆಂಥದ್ದು ಏನೇನೋ, ಈಗ ನಮಗಿನ್ನೂ ದೊಡ್ಡ ದೊಡ್ಡವ್ರನ್ನೆಲ್ಲ ಯೋಚನೆ ಮಾಡ್ತೀವಿ ನಾವು. ಇವಾಗ ಅಂಬಾನಿ ಮನೆ ನೋಡಿದ ತಕ್ಷಣ ನಮ್ಮ ಇದಕ್ಕೆ ನಂಬರ್ 1 ಶ್ರೀಮಂತರವರು ಅಂಬಾನಿಯವರು. ಅಂಥವ್ರನ್ನ ನೋಡಿದ್ರೆ ನಮಗೆ ನಾವು ಹಂಗಿರ್ಬೇಕು ಅಂತ ಅನಿಸುತ್ತೆ. ಅಷ್ಟು ಅವ್ರಂಗೆ ಆಗೋಕ್ಕಾಗುತ್ತಾ? ಆಗಲ್ಲ. ನಮ್ಮ ದೇಶದಾಗೆ ನಂಬರ್ 1 ಶ್ರೀಮಂತರು. ಹಂಗೆ ನಾವಿರಬೇಕು ಅಂತ ನಮಗನ್ಸುತ್ತೆ, ನಾವು ಅವ್ರ ಥರ ಇರಬೇಕು ಅಂತ. ಆದರೆ ಅದಾಗಲ್ಲ. ಯಾವುದು ನಾವು ಅಂದ್ಕೊಂಡಂಗೆ ಆಗಲ್ಲ. ಈ ನಾವು ನಮಗೆ ಹೆಂಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇರಬೇಕಷ್ಟೇ. ನಾವು ಸುಮ್ಮನೆ ಅಂಥದ್ದೆಲ್ಲ ಆಡಂಬರ ಮಾಡೋಕ್ಕೆ ಹೋಗ್ಬಾರ್ದು ಯಾವತ್ತೇ ಆಗಲಿ. ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬಾರ್ದು ಎಲ್ಲೇ ಆಗಲಿ. ಉಳಿಸ್ಬೇಕು.
ಉಳಿಸ್ಬೇಕು, ಆದರೆ ಯಾವುದ್ರಲ್ಲಿ ಉಳಿಸ್ಬೇಕೋ ಯಾವುದ್ರಲ್ಲಿ ಉಳಿಸ್ಬೇಕು, ಇದ್ರಲ್ಲಿ ಹೆಂಗೆಲ್ಲ ಉಳ್ಸೋಕ್ಕಾಗಲ್ಲ. ಯಾವುದ್ರಲ್ಲಿ ಉಳಿಸ್ಬೇಕು ಅದ್ರಲ್ಲಿ ಉಳಿಸ್ಬೇಕು. ನನಗಂತೂ ಹಂಗೆ ಮದುವೆ ಆಗೋಕ್ಕೆ ಇಷ್ಟನೇ ಇಲ್ಲ ಬಿಡು.
ನೀನು ಹಿಂಗೆ ಹೇಳ್ತೀಯ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂತ. ಅವ್ರು ಇಲ್ಲೋಡು ಸಾವಿರಾರು ಕೋಟಿ ಒಡೆಯ. ಅಂಥವ್ರು ಕೆಲಸ ಮಾಡ್ದಂಗೆ ಕುತ್ಕೊಳಲ್ಲ. ಯಾವಾಗಲೂ ಕೆಲಸ ಮಾಡ್ತೀರ, ಅಷ್ಟೊಂದು ದುಡ್ಡು ಐತೆ, ಅಷ್ಟೊಂದು ಅವರು ಬೇಜಾನು ಆಸ್ತಿ ಮಾಡಿದ್ದಾರೆ, ಬೇಜಾನು ಅವರು ದುಡ್ಡು ಎಲ್ಲ ಸಂಪಾದನೆ ಮಾಡೋರು ಅವರು. ಅವ್ರು ಹಂಗಂದ್ರೆ ಕುತ್ಕೊಂಬಲ್ಲ, ಅವ್ರು ಕೆಲಸ ಮಾಡ್ತಿರ್ತಾರೆ ಹಂಗೆ. ಅದಕ್ಕೇ ನಾವೀಗ ಮದುವೆ ಆದರೆ ಕೆಲಸ ಮಾಡೋಂಗಿರಲ್ಲ, ಏನಿಲ್ಲ. ಸುಮ್ಮನೆ ಯಾಕೆ ಸುಮ್ಮನೆ ವೇಸ್ಟು? ಆಯಿತಾ? ಅಲ್ಲೋ ಇಲ್ಲೋ ಓಡಾಡೋದು, ಮದುವೆ ಅಂದರೆ ಕರೆಯೋದು, ತಿಂಗ್ಳಾನ್ಗಟ್ಲೆ 2 ತಿಂಗ್ಳುಗಟ್ಟಲೆ ಕೆಲಸ ರಜೆ ಮಾಡಬೇಕು, ಅಷ್ಟು ಸವಾಸಲ್ಲ. ಅದಕ್ಕೆ ಸುಮ್ಮನೆ ಅತ್ತ ನಮ್ಮ ಪಾಡಿಗೆ ನಾವು ಮದುವೆ ಆಗೋಗ್ಬಿಟ್ರೆ ಯಾವುದಿರಲ್ಲ. ಪ್ಲೀಸ್ ಒಪ್ಕೋ, ಪ್ಲೀಸ್ ದೀಪು ಒಪ್ಕೋ. ನೀನು ಒಪ್ಕೊಂಬಿಲ್ಲ ಅಂತಂದ್ರೆ ನಾನೇನಿಲ್ಲ, ಇಲ್ಲೇ ತಾಳಿ ಕಟ್ಬಿಡ್ತೀನಿ. ನೀನು ಒಪ್ಕೊಂಬಿಲ್ಲ ಅಂದ್ರೆ ಬಿಡೋದಿಲ್ಲ ಅಷ್ಟೇ. ನಾನೇನು ತುಂಬ ಬೇಜಾರು ಮಾಡ್ಕೊಬಿಡ್ತೀನಿ.
ಏ ಬೇಡ ಬೇಡ, ನಮ್ಮ ದೊಡ್ಡಮ್ಮ ಬೈತೈತೆ, ಬೇಡಪ್ಪ ಬೇಡ, ಹಿಂಗೆ ಮದುವೆ ಆಗೋಕೆ ನನಗೆ ಇಷ್ಟ ಇಲ್ಲ. ಅಯ್ಯೋ ಪ್ರದೀಪು, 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 ಇಲ್ಲೋಡು, ಮಾತಾಡು.
ಬೇಡ ಬಿಡು, ಬೇಡ ಬಿಡು, ಮಾತಾಡಲೇ ಬೇಡ ಬಿಡು. ಇಲ್ಲೋಡು, ನಾನು ನಿಂಗೆ ಮದುವೆ ಆಗೋದಾದರೆ ಆಗ್ತೀನಿ, ನಾನು ಗ್ರ್ಯಾಂಡಾಗಿ ಆಗೋದಾದರೆ ನಾನು ನಿನ್ನ ಮದುವೆನೇ ಆಗೋದಿಲ್ಲ. ಅಷ್ಟೇ. ನೀನು ಯಾರನ್ನಾದ್ರೂ ಬೇರೆಯವ್ರು ನನಗೇನೋ ಚೆನ್ನಾಗಿರೋರು ಒಳ್ಳೆಯವ್ರನ್ನ ಯಾರನ್ನಾದ್ರೂ ಆಗಿ ಚೆನ್ನಾಗಿದ್ಬಿಡು. ನನಗೆ ಹಂಗೆ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಷ್ಟೇ. ಏ ಯಾರು ಸವಾಸಲ್ಲ ಇವಾಗ ನನಗೆ ಹಂಗೆ ಯಾರು ಅಷ್ಟು ನನಗೆ ಹಾಗೆಲ್ಲ ಇಷ್ಟ ಆಗಲ್ಲ. ನನಗೆ ಇಷ್ಟನೇ ಬೇರೆ, ನಿನ್ನ ಇಷ್ಟನೇ ಬೇರೆ. ನೀನು ನಿನಗಿಷ್ಟ ಬಂದಂತೆ ನೀನು ಮಾಡಿಕೊಂಡು ನೀನು ಇದ್ಬಿಡು. ಯಾಕೆ ಸುಮ್ಮನೆ ಇವಾಗ, ಯಾಕೆ ಬಿಡು. ಇವಾಗ ನನಗಾಗಲ್ವಾ, ಸುಮ್ಮನೆ ಇದ್ಬಿಡು.
ಅಯ್ಯೋ ಬೇಜಾರು ಮಾಡ್ಕೋಬೇಡಿ ಪ್ರದೀಪು, ಪ್ಲೀಸ್ ಬೇಜಾರು ಮಾಡ್ಕೋಬೇಡ ಪ್ಲೀಸ್. ಸೋನು ಪ್ಲೀಸ್, ಪ್ಲೀಸ್ ಸೋನು, ಸೋನು, ಸೋನು.
ಮಾತಾಡಿಸ್ಬೇಡ ನೀನು. ನಾನು ಮಾತಾಡಿಸ್ಲೇಬೇಡ.
ಪ್ಲೀಸ್ ಬೇಜಾರು ಮಾಡ್ಕೋಬೇಡ. ಯಾಕೆ ಬೇಜಾರು ಮಾಡ್ಕೊಂತೀಯ? ಪ್ಲೀಸ್ ಬೇಜಾರು ಮಾಡ್ಕೋಬೇಡ. ಬೇಜಾರು ಮಾಡ್ಕೊಂಡ್ರೆ ಬೇಜಾರು ಆಗ್ತಾ ಇರುತ್ತೆ. ಬೇಜಾರು ಮಾಡ್ಕೋಬೇಡ ಪ್ಲೀಸ್.
ಬೇಜಾರಾಗ್ದಂಗಿರುತ್ತಾ? ಬೇಜಾರಾಗ್ದಂಗಿರುತ್ತಾ ಹೇಳು? ನೀನು ಹಿಂಗೆಲ್ಲ ಮಾತಾಡಿದ್ರೆ. ನಾನೇನೆಲ್ಲ ಆಸೆ ಇಟ್ಕೊಂಡು ಏನೆಲ್ಲ ಕನಸು ಕಟ್ಕೊಂಡು ಬಂದಿದ್ದೆ. ನನಗೆ ಇನ್ನು ಮದುವೆ ಸೆಟ್ ಮಾಡಿದ್ರೆ 2 ತಿಂಗಳ ಗಂಟ ಕಾಯಬೇಕು. 2 ತಿಂಗಳ ಗಂಟ ನೀನು ಬಿಟ್ಟಿರೋಕ್ಕಾಗಲ್ಲ. ನನಗೆ ತುಂಬ ಬೇಜಾರಾಗ್ತೈತೆ. ಅದಕ್ಕೆ ನಾನು ಹಿಂಗೆ ಆಗೋಣ ಅಂತ ಅಂದ್ಕೊಂಡೆ. ನೀನು ಹಿಂಗೆ ಒಪ್ಕೊಂಬಿಲ್ಲ ಅಂತಂದರೆ ಬಿಟ್ಬಿಡು, ಕೈ ಬಿಟ್ಬಿಡು, ಬೇಡ ಬಿಡು. ಬೇಡ ಬಿಡು, ನಾನು ಹೊರಟೋಗ್ತೀನಿ ಬಿಡು.
ಪ್ಲೀಸ್ ಪ್ಲೀಸ್ ಬರ್ರಿ ಬರ್ರಿ, ಇಲ್ಲಿ ಮಾತಾಡ್ತೀನಿ ಬರ್ರಿ, ಆಗ್ತೀನಿ ಬರ್ರಿ, ಹಿಂಗೆ ಆಗೋಣ ಬನ್ನಿ. ನನಗಂತೂ ನಿಮ್ಮನ್ನು ಬಿಟ್ಟಿರೋಕ್ಕಾಗಲ್ಲ, ಬನ್ನಿ. ಬನ್ನಿ, ನೀವು ಬೇಜಾರು ಮಾಡ್ಕೊಂಡ್ರೆ ನನಗೆ ತುಂಬ ಬೇಜಾರಾಗುತ್ತೆ, ಬನ್ನಿ ಪ್ಲೀಸ್ ಬನ್ನಿ.
ಹೆಂಗೋ ಹಂಗೋ ಹಿಂಗೋ ಒಪ್ಪಿಸಿ ಏನೋ ಒಂದು ಡ್ರಾಮಾ ಮಾಡಿ ಒಪ್ಪಿಸ್ಬಿಟ್ಟೆ ದೀಪನ. ಇವಾಗ ನಮ್ಮ ಹತ್ರ ನಡೆಯಲ್ಲ. ಅವ್ರಿಗೆ ವಿರುದ್ಧವಾಗಿ ನಾವು ಚೆನ್ನಾಗಿ ಮದುವೆ ಆಗಬೇಕು ಅಂತ ನನಗೆ ಆಸೆ ಇತ್ತು, ಆದರೆ ಆಗಕ್ಕೆ ಆಗ್ತಾಯಿಲ್ಲ. ಏನು ಮಾಡಲಿ, ನಮ್ಮ ಹತ್ರ ಇವಾಗ ಕೈ ನಡೆಯೋದಿಲ್ಲ. ಮೊದಲಿನ ಥರ ಇದ್ದಿದ್ರೆ ನಾನು ಹೆಂಗೆ ಆಡಂಬ್ರದ ಮದುವೆ ಆಗ್ತಿದ್ದೆ. ಹೇಳ್ಬಾರ್ದು, ನನ್ನ ಆಸೆ ಕನಸುಗಳೇ ಬೇರೆ. ಆದರೆ ಏನು ಮಾಡಲಿ, ನಮ್ಮಮ್ಮ ನಮ್ಮಪ್ಪನ ಪರಿಸ್ಥಿತಿ ಎಲ್ಲ ಅರ್ಥ ಮಾಡ್ಕೊಂಡು ಈ ರೀತಿ ನಾನು ಮದುವೆ ಆಗ್ತಾಯಿದ್ದೀನಿ. ನೋಡ್ತಾ ಇರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.